ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು, ನಿರ್ದೇಶಕರು, ಎಲ್ಲ ಪತ್ರಕರ್ತ ಬಂಧುಗಳು ಎಲ್ಲರಿಗೂ ಈ RUPSA ಸಂಘಟನೆ ವತಿಯಿಂದ ಆದರದ ಸುಸ್ವಾಗತ. ಈ ದಿನ ಖಾಸಗಿ ಶಾಲೆಗಳ ವತಿಯಿಂದ ಏನು ಒಂದು ದೂರು ದೂರು ಅಂದರೆ ಒಂದು ನಮ್ಮ ನಿವೇದನೆ ತಿಳಿಸಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಕರ್ನಾಟಕ ರಾಜ್ಯದ RUPSA ಸಂಘಟನೆಯ ನಿಮ್ಮದು ವಿಭಾಗೀಯ ಈ ಮೈಸೂರು ಜಿಲ್ಲಾ ಮೈಸೂರು ಪ್ರಾಂತ್ಯದ ವಿಭಾಗೀಯ ಅಧ್ಯಕ್ಷರಾದ ನಂಜುಂಡಸ್ವಾಮಿಯವರು ಈ ಒಂದು ಪತ್ರಿಕಾ ಪ್ರಕಟಣೆ ನೀಡಲು ಬಂದಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಎಮ್ ಎಲ್ ಜಿ ಶಾಲೆ ವಿದ್ಯಾಲಯದ ಲಿಂಗರಾಜ್ ಅವರು ಒಂದು ಪತ್ರಿಕಾ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಉಮೇಶ್ ಚಂದ್ರರವರು ಆಕ್ಸ್ಫರ್ಡ್ ಪಬ್ಲಿಕ್ ಸ್ಕೂಲ್ ಅವರ ಅವರು ಸಹ ಇಲ್ಲಿ ಒಂದು ನೇತೃತ್ವ ವಹಿಸಿ ಬಂದಿದ್ದಾರೆ. ಅವರಿಗೂ ಸಹ ಸುಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಮಹೇಶ್ ಕುಮಾರ್ ಪೆಟ್ ಸ್ಕೂಲ್ ಮಾಂಬಳ್ಳಿ ಅವರೂ ಸಹ ಈ ಪತ್ರಿಕಾ ಹೇಳಿಕೆಯನ್ನು ನೀಡಲು ಬಂದಿದ್ದಾರೆ. ಅವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ರವಿಶಂಕರ್ ನ್ಯಾಷನಲ್ ಸ್ಕೂಲ್ ಬೇಗೂರು ಅವರೂ ಸಹ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ವಿಷ್ಣುವರ್ಧನ್ ಇನ್ಫಿಟಿ ಸ್ಕೂಲ್ ಸಂತೆಮರಳ್ಳಿ ಅವರೂ ಸಹ ಈ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. ನಾನು ರಾಮಕೃಷ್ಣ ಅಂತವ ವಕೀಲರು ಮತ್ತು ಇಂಟೆಲಿಜೆಂಟ್ ಪಬ್ಲಿಕ್ ಸ್ಕೂಲ್ ಮೈಸೂರು ಇದರ ಸಂಸ್ಥಾಪಕ ಅಧ್ಯಕ್ಷರು. ನಾನು ಸಹ ಇವರೆಲ್ಲರ ಪರವಾಗಿ ನಾನು ನನ್ನ ಒಂದು ಮಾಹಿತಿ ಇವರ ಅನುಮತಿ ಮೇರೆಗೆ ಏನಾದರೂ ವಿಷಯ ಇದ್ದರೆ ಪ್ರಸ್ತಾವನೆ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಪರವಾಗಿಯೂ ಎಲ್ರಿಗೂ ಸುಸ್ವಾಗತವನ್ನು ಬಯಸುತ್ತೇನೆ.
ನಾನು ಸ್ಟೇಟ್ RUPSA ಆರ್ಗನೈಸಿಂಗ್ ಸೆಕ್ರೆಟರಿ ಜೊತೆಗೆ ಮೈಸೂರು ವಿಭಾಗೀಯ ಅಧ್ಯಕ್ಷ. ಮೈಸೂರು ವಿಭಾಗ ಅಂತ ಹೇಳಿದ್ರೆ ಸರ್ ಮೈಸೂರು, ಮಂಡ್ಯ, ಮಡಿಕೇರಿ, ಚಾಮರಾಜನಗರ ಇಷ್ಟು ಬರುತ್ತೆ ಸರ್ ನಮ್ಮ ಮೈಸೂರು ವಿಭಾಗಕ್ಕೆ. ಜೊತೆಗೆ ಮೈಸೂರು ಜಿಲ್ಲಾ ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದೀನಿ ಸರ್ ನಾನು. ಇಷ್ಟು ನನ್ನ ಹುದ್ದೆ ಹುದ್ದೆ ನಂದು, ನನ್ನ ಪರಿಚಯ.
ಸರ್ ಡೈರೆಕ್ಟರ್ಸ್ ಅಂದರೆ ನಮಗೆ ಸ್ಟೇಟಲ್ಲಿ ಒಟ್ಟು ಹದಿನೆಂಟು ಜನ, ನಾವು ಒಂದೊಂದು ವಿಭಾಗಕ್ಕೆ ಎಂಟೆಂಟು ಜನ ನಿರ್ದೇಶ ಡೈರೆಕ್ಟರ್ ತೊಗೋತೀವಿ ಸರ್. ಅದರಲ್ಲಿ ಇವ್ರುಗಳು ಒಬ್ಬರು ಸರ್. ಇವರೆಲ್ಲ ಡೈರೆಕ್ಟರ್ಸ್ ಇದ್ದಾರೆ ಆಲ್ಮೋಸ್ಟು. ನಮ್ಮ ಅಂದರೆ ನಮ್ಮ ವಿಭಾಗ ಅಂದರೆ ನಮ್ಮ ನಾಲ್ಕು, ಈಗ ಮೈಸೂರಿಗೆ ನಿರ್ದೇಶಕರು ಸರಿ ಇದ್ದಾರೆ ರಾಮಕೃಷ್ಣ ಗೌಡರು, ಆ ಥರ. ಈಗ ಇವರು ನಗರ ಚಾಮರಾಜನಗರಕ್ಕಿದ್ದಾರೆ, ಇವರು ಯಳಂದೂರ್ಗಿದ್ದಾರೆ, ಈ ಥರ ಸರ್. ಈಗ ವಿಭಾಗ ಒಂದಾಗಿದ್ದೀವಿ ಸರ್. ಇವು ಸರ್ ಇವತ್ತು ನಾವು ಪ ಇದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋ ಉದ್ದೇಶ ಸರ್ಕಾರದ ಗಮನ ಸೆಳಿಬೇಕಾದ್ರೆ, ಅಧಿಕಾರಿ ಗಮನ ಸೆಳಿಬೇಕಾದ್ರೆ, ಮತ್ತು ಇಲಾಖೆ ಗಮನ ಸೆಳಿಬೇಕು ಅಂತ ಹೇಳಿದರೆ ನಾವು ಪತ್ರಿಕಾಗೋಷ್ಠಿ ಅಂದರೆ ತಮ್ಮ ಮುಖಾಂತರನೇ ತಲುಪಿಸ್ಬೇಕು ಸರ್. ನಾವು ಇನ್ಯಾವ ಮುಖಾಂತರ ತಲುಪಿಸೋಕೆ ಆಗೋದೇ ಇಲ್ಲ. ಮೀಡಿಯಾನೇ ನಮಗೆ ಬಹಳ ಬಹಳ ಮುಖ್ಯವಾದ ಒಂದು ಅಂಗ ನಮಗೆ. ಆ್ಯಕ್ಚುಲಿ ನಮಗೆ ನಮ್ಮ ಕಷ್ಟಗಳೇನಿದೆ ನಮಗೆ ಪರಿಹಾರ ಮಾಡ್ಬೇಕಾದ್ರೆ ನಿಮ್ಮ ಮುಖಾಂತರನೇ ಪರಿಹಾರ ಮಾಡ್ಕೋಬೇಕು ಸರ್. ಸರ್ ಈಗ ನಾನು ಒಂದೇ ಒಂದು ಕ್ವಶನ್ಸ್ ಹೇಳೋದು, ಕರ್ನಾಟಕದಲ್ಲಿ ದಯಮಾಡಿ ಇದೆಲ್ಲ ನೀವು ವಿಸ್ತೃತವಾಗಿ ಪ್ರಸಾರ ಮಾಡ್ಬೇಕು ಸರ್. ಏನಪ್ಪ ಅಂತ ಹೇಳಿದರೆ, ಕರ್ನಾಟಕದಲ್ಲಿ forty five percent of the private school maintain the Karnataka students sir. Actually ಕರ್ನಾಟಕದಲ್ಲಿ ಖಾಸಗಿ ಶಾಲೆಗಳು ನಮ್ಮ ಸ್ಟೇಟಲ್ಲಿ ಏನಿದೆ ಫಾರ್ಟಿ ಫೈವ್ ಪರ್ಸೆಂಟ್ ಶಾಲೆ ಮಕ್ಕಳುಗಳು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಸರ್. ಸರ್ಕಾರಿ ಶಾಲೆಯಲ್ಲಿ fifty five percent of the students ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಸರ್. ಆದರೆ ನೀವು ನೋಡಿ ಸರ್, ಯಾವುದೇ ಅಫಿಷಿಯಲ್ಲು ಪಿಯೋನಿಂದ ಹಿಡಿದು up to A S K S ವರ್ಗೂ ಅವ್ರ ಮಕ್ಕಳ ಓದೋದೆಲ್ಲ ಪ್ರೈವೇಟ್ ಸ್ಕೂಲೇ ಹೊರತು ಗೌರ್ಮೆಂಟ್ ಶಾಲೆಗಳು ಯಾರೂ ಹೋಗ್ತಾ ಇಲ್ಲ ಅಲ್ವಾ ಸರ್? ಜೊತೆಗೇನಪ್ಪ ಅಂದರೆ ಸರ್ಕಾರಕ್ಕೆ ಎಷ್ಟೋ ಲಕ್ಷ ಕೋಟಿ ಖರ್ಚು ಮಾಡ್ತಾರೆ sir every year for the purpose of education. ಎಷ್ಟು ಹದಿನಾರು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ ಪ್ರತಿ ವರ್ಷ ಖರ್ಚು ಮಾಡುತ್ತೆ. ಆದರೆ ಕಾಂಟ್ರಿಬ್ಯೂಷನ್ನು ಇಲ್ಲ ಸರ್. ಬಟ್ ನಮ್ಮದು ಝೀರೋ ಇನ್ವೆಸ್ಟ್ಮೆಂಟ್ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸರ್ಕಾರ ಹೊರೆನ ನಾವು ಕಡಿಮೆ ಮಾಡ್ಕೊಂಡಿದ್ದೀವಿ, ಸರ್ಕಾರಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ, ಮಕ್ಕಳುಗಳೇ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀವಿ. ಇವತ್ತು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಕಾಂಪಿಟೇಷನ್ ಮಾಡೋ ಲೆಕ್ಕಕ್ಕೆ ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಡಾಕ್ಟರ್ಸು ಇಂಜಿನಿಯರ್ಸು ಎಲ್ಲ ಆಗಬೇಕು ಅಂತ ಹೇಳಿದ್ರೆ <clears throat> ಅದಕ್ಕೆಲ್ಲ ಕಾರಣ <clears throat> ಅಂದರೆ ಸರ್ಕಾರ ಇಲ್ಲ ಅಂತಲೇ ಹೇಳ್ತಿಲ್ಲ, <clears throat> but major ನಮ್ಮದಿದೆ ಸರ್. ಈಗೆಲ್ಲ ಇರಬೇಕಾದ್ರೆ ಸಪೋರ್ಟು ಯಾರಿಗೆ ಮಾಡ್ಬೇಕು ಸರ್? ನಮ್ಮದು ಜೀರೋ ಇನ್ವೆಸ್ಟ್ಮೆಂಟಲ್ಲಿ ಒಂದು ರೂಪಾಯಿ ಖರ್ಚಿಲ್ಲದೆ ನಮಗೆ ಸಪೋರ್ಟ್ ಮಾಡಲೇಬೇಕಲ್ವ ಸರ್ಕಾರ. ಬಟ್ ಇವತ್ತು ಏನು ಮಾಡ್ತೀವಿ ಅಂತ ಹೇಳಿದ್ರೆ sir, sir ninety six ninety six ninety eight ninety nine before ಏನು ಮಾಡಿ ಶಾಲೆ ಸರ್ಕಾರ ಅಂತ ಹೇಳಿದ್ರೆ, ನೀವು ಪ್ರೈವೇಟ್ ಶಾಲೆಗಳು ತೆರೀರಿ ಅಂತ ಆದೇಶ ಕೊಡ್ತಾಯಿದ್ರು. ಆವಾಗ ಏನಪ್ಪ ಅಂದರೆ, ನೀವು ಶಾಲೆ ತೆರಿಬೇಕಾದ್ರೆ ಏನು ಬೇಕಾಗಿಲ್ಲ, ಜಸ್ಟು ಒಂದು ಟ್ರಸ್ಟು ಅಥವಾ ಸಂಸ್ಥೆ ರಿಜಿಸ್ಟ್ರೇಷನ್ ಆಗಿದ್ರೆ ಸಾಕಿತ್ತು. ಯಾವುದೇ ಕಂಡೀಷನ್ಸು ಯಾವುದೇ ಇದು ಅಪ್ಲೈ ಆಗ್ತಿರಲಿಲ್ಲ ಸರ್. ನಿಮ್ಮದು ಜಾಗ ಇದೆಯಾ ಜಾಗ ಇಲ್ವಾ ಕೇಳ್ತಾ ಇರಲಿಲ್ಲ. ಯಾವುದೋ ಬಾಡಿಗೆ ಮನೆ, ಯಾವುದೋ ಒಂದು ಶೆಡ್ಡು ನಡೆಸ್ತಾ ಇದ್ರು ಸರ್ ಆ್ಯಕ್ಚುಲಿ. ಆವಾಗ ರಿನ್ಯೂವಲ್ಲ ಆರಾಮಾಗಿ ಕೊಡ್ತಾಯಿದ್ರು, ಏನೂ ಸಮಸ್ಯೆಗಳಿರ್ತಾ ಇರಲಿಲ್ಲ. ಬಟ್ ಈಚೆಗೆ ಏನು ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ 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 ನಾಲ್ಕು ವರ್ಷದ ಈಚೆಗೆ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ನವ್ರಿಗೆ. ಮೇಯ್ನು ಸರ್ ನಮಗೆ ಬಿಲ್ಡಿಂಗ್ ಸೇಫ್ಟಿ, ಫೈರ್ ಸೇಫ್ಟಿ ಮತ್ತು land conversion, ಆಯಿತಾ? ಈಗ ಬಿಲ್ಡಿಂಗ್ ಸೇಫ್ಟಿ ಬಂದರೆ ಸರ್, ಬಿಲ್ಡಿಂಗ್ ಸೇಫ್ಟಿ ಈಗ ನಮ್ಮದೆಲ್ಲ ಈಗ ಹಳೆ ಶಾಲೆಗಳೆಲ್ಲ ಬಿಲ್ಡಿಂಗ್ಗಳೆಲ್ಲ ನಾವು ಮಾಡ್ಕೊಂಡಿದ್ದೀವಿ. ಈಗ ನಾವು ಅದನ್ನು ಆಲ್ಟರ್ ಮಾಡೋಕ್ಕಾಗುತ್ತೆ ಸರ್? ಎಷ್ಟೋ ಜನರು ಕನಸು ಕಟ್ಕೊಂಡಿದ್ದಾರೆ, ಅವ್ರಿಗೆ ಅವರು ಏನೋ ಅವ್ರದ್ದು ಚಿನ್ನ ಬಣ್ಣ ಎಲ್ಲ ಮಾರಿ ಸ್ಕೂಲ್ಗೋಸ್ಕರ ಕಟ್ಕೊಂಡು ಮಾಡ್ತಾ ಇದ್ದಾರೆ. ಇವಾಗ ಬಂದು ನೀವು ಬಿಲ್ಡಿಂಗ್ ಸೇಫ್ಟಿ ಕೊಡಿ, ಕೊಡೋಣಂತ ಸರ್. ಈಗ ಬಿಲ್ಡಿಂಗ್ ಈಗ ನೋಡಿ ಅರವತ್ನಾಲ್ಕು ಡಾಕ್ಯುಮೆಂಟ್ ಅವ್ರು ಕೇಳಿದಾರಲ್ವ, ಅರವತ್ನಾಲ್ಕು ಡಾಕ್ಯುಮೆಂಟ್ ಬೇಕಾದ್ರೆ ಸರ್ ಹೆಚ್ಚು ಕಡಿಮೆ ಆರು ತಿಂಗಳು ಬೇಕು. ಪ್ರತಿ ವರ್ಷ ನಮ್ಗೆ ಈ ಕೆಲಸ ಬಿಟ್ಟು ಬೇರೆ ಕೆಲಸ ಇಲ್ವೇ ಇಲ್ವಾ ಸರ್? ಆಮೇಲೆ ನಮಗೆ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅಷ್ಟು ಡಾಕ್ಯುಮೆಂಟ್ ರೆಡಿ ಮಾಡಬೇಕಾದ್ರೆ. ರೆಡಿ ಮಾಡಿ ನಾವು ಪ್ರತಿ ವರ್ಷ ನಾವು ಎಲ್ಲಿ ಸಬ್ಮಿಟ್ ಮಾಡೋಕ್ಕಾಗುತ್ತೆ ಸರ್? ಈಗ ನೋಡಿ, ಈಗ ಫೈರ್ ಸೇಫ್ಟಿ ಮಾಡಿದ್ರು, ಬಿಲ್ಡಿಂಗ್ ಸೇಫ್ಟಿ ಮಾಡಿದ್ರು, ಎವ್ರಿ ಇಯರ್ ರಿನ್ಯೂವಲ್ ಅಂತ ರಿನ್ಯೂವಲ್ ಅಂತ ಎವ್ರಿ ಇಯರ್ ನಾವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಫೀಸ್ ಕಟ್ಟಬೇಕು, ಲಂಚ ಕೊಡಬೇಕು, ಓಡಾಡಬೇಕು, ಡಾಕ್ಯುಮೆಂಟೇಷನ್ ಮಾಡ್ಬೇಕು ನಾವು. ಸರ್ಕಾರದಲ್ಲಾದರೂ ಇದಿದೆಯಾ? ಮತ್ತು ಅದಕ್ಕೆ ಬಿಲ್ಡಿಂಗ್ ಪ್ಲ್ಯಾನ್ ಕೊಡಿ, ನಾನ್ ಸೆನ್ಸ್ ಅಲ್ಲ ಸರ್ ಇದೆಲ್ಲ ನಿಜವಾಗ್ಲೂ. ಬಿಲ್ಡಿಂಗ್ ಪ್ಲ್ಯಾನ್ ಯಾರು ಕೊಡೋಕ್ಕಾಗುತ್ತೆ ಸರ್ ಅದಕ್ಕೆ? ಆಯಿತಾ? ಆಮೇಲೆ ಫೈರ್ ಸೇಫ್ಟಿ ಮಾಡಬೇಕಾದ್ರೆ ನೀವು ಕಂಪಲ್ಸರಿ ಬೇಕೇ ಬೇಕು, ಒಂದು ಫ್ಲೋರ್ಗೆ ಇಷ್ಟು, ಸೆಕೆಂಡ್ ಫ್ಲೋರ್ಗೆ ಇಷ್ಟು, ಥರ್ಡ್ ಫ್ಲೋರ್. ಸರ್ ನಮ್ಮದೆಲ್ಲ ಚಿಕ್ಕ ಶಾಲೆಗಳು, ಏನೋ ಕಾರ್ಪೊರೇಟ್ ಶಾಲೆಗಳಿದೆ ಥರ್ಡ್ ಫ್ಲೋರ್ ಸಿಕ್ಸ್ತ್ ಫ್ಲೋರ್ಗಳು. ಆಮೇಲೆ ನಮಗೆ ಸರ್ ಏಯ್ಟಿ ಸಿಕ್ಸಲ್ಲಿ ಸರ್ಕಾರಿ ಆದೇಶ ಆಗಿದೆ, ಮಿನಿಮಮ್ ಟೆನ್ ಇಯರ್ಸ್ ನೀವು ರಿನ್ಯೂವಲ್ ಕೊಡಬೇಕು ಪ್ರೈವೇಟ್ ಶಾಲೆಗಳಿಗೆ ಅಂತ ಹೇಳ್ಬಿಟ್ಟು. ಬಟ್ ಅದನ್ನು ಇವರು ಫಾಲೋ ಮಾಡ್ತಾ ಇಲ್ಲ ಸರ್. ಲಾಸ್ಟ್ ಮಂತ್ ನಾವು ನಮ್ಮ ಕಮಿಷನರ್ ಕಾವೇರಿ ಮೇಡಮ್ ಹತ್ರ ಹೋಗಿ ಮಾತಾಡಿದ್ವಿ, ಹತ್ತು ವರ್ಷ ಆಗಿದೆಯಪ್ಪ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಏನು ಮಾಡಿದ್ದಾರೆ, ಅರವತ್ನಾಲ್ಕು ಡಾಕ್ಯುಮೆಂಟ್ ಬಿಟ್ಟಿದ್ದಾರೆ, ಅದರ ಪ್ರಸ್ತಾಪ ಇಲ್ಲವೇ ಇಲ್ಲ. ಸೊ ಹಾಗಾಗಿ ನಾವು ಹೇಗೆ ನಾವು ಶಾಲೆಗಳು ನಡೆಸಬೇಕು ಸರ್? ತುಂಬಾ ಕಷ್ಟ ಆಗ್ತಿದೆ ಆ್ಯಕ್ಚುಲಿ, ತುಂಬಾ ಕಷ್ಟ ಆಗ್ತಾಯಿದೆ. ಈಗ ನೋಡಿ, ಈಗ ನಮಗೆ ಟೆನ್ ಈಗ ನಮ್ಮದು ಡಿಮ್ಯಾಂಡ್ ಏನಪ್ಪ ಅಂದರೆ ಸರ್, ಹತ್ತು ವರ್ಷ ನಮಗೆ ರಿನ್ಯೂವಲ್ ಆಗಬೇಕು ನಮ್ಮ ಪಾಯಿಂಟು. ಇನ್ನೊಂದು ಸರ್ಕಾರ ಆದೇಶ ಇದೆ, ಹದಿನೈದು ವರ್ಷ ಫುಲ್ಫಿಲ್ ಆದ ಶಾಲೆಗಳಿಗೆ ಪರ್ಮನೆಂಟ್ ರೆಕಗ್ನಿಷನ್ ಅಂದರೆ ಪರ್ಮನೆಂಟ್ ಮಾನ್ಯತೆ ನವೀಕರಣ ಕೊಡಬೇಕು, ಮತ್ತೆ ನೀವು ರಿನ್ಯೂವಲ್ ಮಾಡೋಂಗಿಲ್ಲ ಅನ್ನೋ ಆದೇಶ ಇದೆ, ಅದನ್ನು ಸಹ ಫಾಲೋ ಮಾಡ್ತಾಯಿಲ್ಲ ಸರ್. ಇವರೆಲ್ಲ ನಮಗೆ ನಿಮಗೆ ಅದೆಲ್ಲ ನಾವು ಬಾಯ್ಬಿಟ್ಟು ಹೇಳೋಕ್ಕಾಗೋದಿಲ್ಲ ಯಾಕೆ ಇದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಆಯ್ತಲ್ಲ ಸರ್? ಸೊ ಹಾಗಾಗಿ ತುಂಬ ಸಮಸ್ಯೆಗಳಾಗ್ತಾಯಿದೆ ಸರ್. ನಮಗೆ ಟೆನ್ ಇಯರ್ಸ್ ರೆಕಗ್ನಿಷನ್ ಆಗಬೇಕು. ಆಮೇಲೆ ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಬಂದು ಎವ್ರಿ ಫೈವ್ ಇಯರ್ಸ್ ನಮಗೆ ರಿನ್ಯೂವಲ್ ಕೊಡಲಿ, ಎವ್ರಿ ಇಯರ್ ಆಗೋದಿಲ್ಲ, ಐದು ವರ್ಷಕ್ಕೊಂದ್ಸಲ ನಮಗೆ ರಿನ್ಯೂವಲ್ ಕೊಡಲಿ ಸರ್. ಮತ್ತು ಅಲಿನೇಷನ್ನು ಮತ್ತು ಲ್ಯಾಂಡ್ ಕನ್ವರ್ಷನ್ನು, ಬಿಲ್ಡಿಂಗ್ ಪ್ಲ್ಯಾನ್ ಯಾವುದೇ ಕಾರಣಕ್ಕೂ ನಾವು ಕೊಡೋಕ್ಕಾಗೋದಿಲ್ಲ ಸರ್. ಆಮೇಲೆ ಅದೇ ಹೇಳಿದ್ನಲ್ಲ ಫೈರ್ ಸೇಫ್ಟಿದು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಅಂತ ಹೇಳಿದ್ರೆ ಸರ್, ಈಗ ಪ್ರಾಪರ್ಟಿ ಟ್ಯಾಕ್ಸ್ ಸರ್, ಸರ್ಕಾರ ಆದೇಶ ಹೊರಡಿಸಿದೆ ಏನಂತಂತಂದರೆ, ಯಾವುದೇ ಇನ್ಸ್ಟಿಟ್ಯೂಷನ್ನು ನಡೆಸ್ಬೇಕು ನಡೆಸ್ತಾ ಇರೋ ಜಾಗಕ್ಕೆ ಟ್ಯಾಕ್ಸ್ ಇಲ್ಲ, ಬರೀ ಸೆಸ್ ಮಾತ್ರ ಕಟ್ಸ್ಕೋಬೇಕು, ಟ್ಯಾಕ್ಸ್ ಕಟ್ಸ್ಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಮಗೆ ಇಲಾಖೆ ಅಧಿಕಾರಿಗಳು ಬಂದು ನಮಗೆ ನೋಟಿಸ್ಗಳನ್ನ ಕೊಡ್ತಾ ಇದ್ದಾರೆ ಸರ್, ನೀವು ಅಷ್ಟು ಲಕ್ಷ ಕಟ್ಟಿ, ಇಷ್ಟು ಲಕ್ಷ ಕಟ್ಟಿ ಅಂತ ಹೇಳ್ಬಿಟ್ಟು. ಆಮೇಲೆ ಪ್ರಾಪರ್ಟಿಗಳು ಬಂದು ನಿಮ್ಮ ಸಂಸ್ಥೆ ಹೆಸರಲ್ಲೇ ಇರಬೇಕು, ಇಲ್ದರೆ ಇಲ್ಲದೆ ಕೊಡೋಲ್ಲ ಅಂತ ಹೇಳ್ತೀರಾ ಸರ್. ಆ್ಯಕ್ಚುಲಿ ರೂಲ್ಸ್ ಏನಿದೆಯಪ್ಪ ಅಂತ ಹೇಳಿದ್ರೆ, ಸಂಸ್ಥೆ ಹೆಸರಲ್ಲಿ ಇದ್ದರೂ ಸಾಕು, ಅಲ್ಲಿ ಅಲ್ಲಿ ನೀವು ಸೆಸ್ ತಗೊಳ್ಳೇಬೇಕು ಅಂತಿದೆ ಸರ್. ಆಮೇಲೆ ಈಗ ಏನಾಗಿದೆ ಅಂದರೆ, ಸುಮಾರು ಜನರು ಶಾಲೆಗಳು ಕೋರ್ಟಲ್ಲಿ ಹೋಗಿ ಅದೆಲ್ಲ ಆರ್ಡರ್ ಆಗಿ ಅದೇ ತೊಗೊಂಡಿದ್ದಾರೆ, ಮಾಡ್ಕೊಂಡಿದ್ದಾರೆ. ಅಂದರೆ ಪ್ರತಿಯೊಂದು ಶಾಲೆನೂ ಕೋರ್ಟ್ಗೆ ಹೋಗೋಕ್ಕಾಗುತ್ತೆ ಸರ್? ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕ್ಕಾಗತ್ತಾ? ಅಷ್ಟು ಟೈಮು ಸ್ಪೆಂಡ್ ಮಾಡೋಕ್ಕಾಗತ್ತಾ?
ಅದಕ್ಕೆ ನಮಗೆ ಸರ್ಕಾರದ ಮಟ್ಟದಲ್ಲೇ ನಮಗೆ ಆದೇಶ ಹಾಕಬೇಕು ಅಂತ ನಮ್ಮ ಒಂದು ಮನವಿ, ಒತ್ತಾಯ. ಇದರ ಪರವಾಗಿ ಸರ್ ನಾವು last fifteen days back Bengaluru press ಕ್ಲಬ್ಬಲ್ಲಿ press meet ಮಾಡಿ ನಾವು ಸರ್ಕಾರದ ಗಮನ ಸೆಳೆದಿದ್ವಿ. ಅದರ ಪ್ರಯುಕ್ತ ನಾಳೆಗೆ ನಮ್ಮನ್ನು ಮೀಟಿಂಗ್ ಕರೆದಿದ್ದಾರೆ ಸರ್. ಯಾರು? ಪ್ರಿನ್ಸಿಪಲ್ ಸೆಕ್ರೆಟರಿ, ಕಮಿಷನರು ಮತ್ತು ಎಜುಕೇಷನ್ ಮಿನಿಸ್ಟ್ರು ಬಂಗಾರಪ್ಪ ಸರ್. ಇಷ್ಟು ನಮ್ಮನ್ನು ನಾಳೆ ನಾಳೆ ಲೆವೆನ್ ತರ್ಟಿಗೆ ವಿಧಾನಸೌಧದಲ್ಲಿ ನಮಗೆ ಕರೆದಿದ್ದಾರೆ ಸರ್. ನಮಗೆ ನಾಳೆ ನಮ್ಮದು ನಮ್ಮ ಬೇಡಿಕೆಗಳಿಗೆಲ್ಲ ಒಪ್ಕೊಂಡವರು ನಮಗೆ ಪೂರಕವಾಗಿ ನಮಗೆ ಅವರು ಒಪ್ಕೊಂಡ್ರೆ ಸರ್, ನಾವು ಇಪ್ಪತ್ತೊಂದನೇ ತಾರೀಕನ್ನು ಗಡುವು ಕೊಟ್ಟಿದ್ವಿ ನಾವು ಅವ್ರಿಗೆ. ಇಪ್ಪತ್ತೊಂದನೇ ತಾರೀಕುವರೆಗೆ ನಮ್ಮದು ಸಮಸ್ಯೆಗಳನ್ನ ಬಗೆಹರಿಸ್ತಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ನಾವು ಬೆಂಗಳೂರು ಚಲೋ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ನಾವು ಸಾವಿರಾರು ಜನ, ಲಕ್ಷಾಂತರ ಜನ, ಅಂದರೆ ಇನ್ಕ್ಲೂಡಿಂಗ್ ಪೇರೆಂಟ್ಸು ಮತ್ತು ಸ್ಟಾಫು, ಮ್ಯಾನೇಜ್ಮೆಂಟ್ ಎಲ್ಲ ಸೇರಿಕೊಂಡು ಬೃಹತ್ ಪ್ರತಿಭಟನೆ ಮಾಡೋಕ್ಕೆ ನಾವು ಸಜ್ಜಾಗಿದ್ದೀವಿ ಸರ್ ನಾವು. ಬಟ್ ಇವರು ನಮಗೆ ನಾಳೆ ನಮಗೆ ಒಂದು ಒಳ್ಳೆ ಅಭಿಪ್ರಾಯ ಅಂದರೆ ಒಳ್ಳೆ ಇದು ಕೊಟ್ಟರೆ ನಮಗೆ ನಾವು ನಮ್ಮ ಭರವಸೆ ಭರವಸೆ ಕೊಡೋದಲ್ಲ, ನಮಗೆ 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 ಜಾರಿ ತರಲೇಬೇಕು ಸರ್. ಯಾಕಂದರೆ ಈಗ ಆಲ್ರೆಡಿ ಬಿಟ್ಬಿಟ್ಟಿದ್ದಾರೆ ಅರವತ್ನಾಲ್ಕು ಡಾಕ್ಯುಮೆಂಟು, ಈ ಇಪ್ಪತ್ತೊಂಬತ್ತು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಅಲ್ಲಿವರೆಗೆ ನೀವು ಅಪ್ಡೇಟ್ ಮಾಡಬೇಕು ರಿನ್ಯೂವಲ್ಗೆ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಈಗ ಬೇಗ ಅವರು ನಿರ್ಧಾರ ತಗೊಂಡು ಸರ್ ನಮಗೆ ಸ್ಪಂದಿಸಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಸರ್. ಇಪ್ಪತ್ತೊಂದನೇ ತಾರೀಕುವರೆಗೆ ನಮ್ಮದು ನಾಳೆ ಏನಾದರೂ ಅವರು ನಾವು ಮಾಡಲ್ಲ ಅಂತ ಹೇಳಿದ್ರೆ ನಾವು ಜಿಲ್ಲಾವಾರು ಮತ್ತು ನಾವು ವಿಭಾಗ, ನಾಲ್ಕು ವಿಭಾಗ ಇದೆ ಸರ್ ನಮ್ಮದು. ನಮ್ಮದು ಮೈಸೂರು ವಿಭಾಗ ಇದೆ, ಮ್ಯಾಂಗ್ಳೂರು ವಿಭಾಗ ಇದೆ, ಮತ್ತು ಆ ಕಡೆ ಇದು ಬೆಳಗಾಂ ಆ ಕಡೆ ಒಟ್ಟು ನಾಲ್ಕು ವಿಭಾಗ ಇದೆ ಸರ್. ಎಲ್ಲ ನಾವು ಈಗ ಒಗ್ಗೂಡ್ತಾ ಇದ್ದೀವಿ, ಎಲ್ಲ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದನ್ನು ನಾವು ಸರ್ಕಾರಕ್ಕೆ ದಯಮಾಡಿ ನಿಮ್ಮಿಂದ ಸಂದೇಶನ ತಲುಪಿಸ್ಬೇಕು ಸರ್. ಇಷ್ಟು ನಮ್ಮದು ಸರ್, ಇಷ್ಟು ಬೇಡಿಕೆಗಳು ನಮ್ದು ಈಡೇರಿಸಿದ್ರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನೋಡಿ, ಆರ್ ಟಿನ ಸರ್ ಒಂದಷ್ಟು ದಿನ ಜಾರ ತರ ತಂದರು, ಎಷ್ಟೋ ಲಕ್ಷಾಂತರ ಮಕ್ಕಳು, ಬಡ ಮಕ್ಕಳು ಓದ್ಕೊಂಡ್ರು, ಅದರಲ್ಲಿ ಕಲ್ತರು ಸರ್, ಈಗ ಚೆನ್ನಾಗಿ ಹೋಗ್ತಾ ಇದ್ದಾರೆ. ಈಗ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ, ಈ ಅವಶ್ಯಕತೆ ಇರಲಿಲ್ಲ ಅದು. ಮತ್ತೆ ಆರ್ ಟಿ ಜಾರಿ ತರಬೇಕು ಸರ್, ನಮ್ಮ ಒಂದು ಇದು. ಇಷ್ಟು ನಮ್ಮ ಬೇಡಿಕೆಗಳು ಸರ್.
ಈಗ ನಂಜುಂಡಸ್ವಾಮಿ ಅವರೇ, ತೊಂಬತ್ತಾರು ತೊಂಬತ್ತೆಂಟರಿಂದ ನಮ್ಗೆ ಏನು ಕೇಳಲಿಲ್ಲ, ಈಗ ಈಗ ಎಲ್ಲ ಕೇಳ್ತಾ ಇದ್ದಾರೆ ಅಂತೇಳಿ.
ಸರ್ ಹೇಳಿ ಸರ್. ಹೌದು ಸರ್.
ಹಾಗಾದ್ರೆ ಸರ್ಕಾರ ಕೇಳೋದು ತಪ್ಪ? ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಅನುದಾನ ರಹಿತ ಶಾಲೆಗಳು ಎಷ್ಟಿದೆ?
ಸರ್ ನಾವು
ಯಾಕೆ ಪೋಸ್ಟಿಂಗ್ ಅಪ್ರೂವಲ್ ಮಾಡ್ಕೋತಾ ಇಲ್ಲ? ಒಬ್ಬೊಬ್ಬ ಟೀಚರು ಹದಿನೈದು ವರ್ಷ ಇಪ್ಪತ್ತು ವರ್ಷ ದುಡಿತಾ ಇದ್ದಾರೆ, ಯಾಕೆ ಅವ್ರಿಗೆ ಅನುದಾನ ರಹಿತ ಶಾಲೆ ಕೊಡ್ತಾ ಇಲ್ಲ?
ಸರ್ ಅದು ಸಹ ನಮ್ಮ ಡಿಮ್ಯಾಂಡಲ್ಲಿದೆ ಸರ್. ಈಗ ಏನಪ್ಪ ಅಂದರೆ ಅವ್ರು ಹೇಳ್ತಿರೋದು ಏನಪ್ಪ ಅಂದರೆ ಕನ್ನಡ ಶಾಲೆಗಳಿಗೆ ಮಾತ್ರ ನಾವು ಅನುದಾನ ಕೊಡ್ತೀವಿ, ಇಂಗ್ಲೀಷ್ ಮೀಡಿಯಂ ಶಾಲೆಗಳ ಅನುದಾನ ಕೊಡೋದಿಲ್ಲ ಅಂತ. ಇದು ಸಹ ಏಯ್ಟಿ ಸಿಕ್ಸಿಂದ ಈಚೆಗೆ ಅನುದಾನ ಕನ್ನಡ ಶಾಲೆಗಳಿಗೂ ಸಹ ಕೊಟ್ಟಿಲ್ಲ ಸರ್. ಅನುದಾನ ಕೊಡೋದಿರಲಿ ಸರ್, ಎಷ್ಟೋ ಶಾಲೆಗಳಿಗೆ ಪೋಸ್ಟ್ ರಿಟೈರ್ಡ್ ಆಗಿ ಒಬ್ಬೊಬ್ಬರು ಎಕ್ಸ್ಪೈರ್ ಆಗಿ ಪೋಸ್ಟ್ಗಳು ಬೇಜಾನಿದೆ ಅನುದಾನ ಕೊಟ್ಟರೆ ಶಾಲೆಗಳಿಗೆ, ಅದಕ್ಕೂ ಸಹ ಪೋಸ್ಟಿಂಗ್ ಇಲ್ಲ ಸರ್. ಇವ್ರು ಬಂದು ಸುಮ್ಮನೆ ನಾವು ಆ ಶಾಲೆ ಮಾಡ್ತೀವಿ ಈ ಶಾಲೆ ಏನೇನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದಾರೆ ಹೊರತು ಇರೋ ಶಾಲೆಗಳಿಗೆ ಅವರು ಸಪೋರ್ಟ್ ಮಾಡ್ತಾ ಇಲ್ಲ ಸರ್.
ಈಗ ನೀವು ಮಾತ್ರ ಹೋರಾಟ ಮಾಡ್ತಾ ಇದ್ದೀರಾ, ರಾಜ್ಯಾಧ್ಯಕ್ಷರು ಯಾಕೆ ಮೌನವಾಗಿದ್ದಾರೆ?
ಹೌದು, ಇಲ್ವಲ್ಲ ಸರ್, ಯಾರು ಹೇಳಿದ್ದು ಸರ್? ನಾವು
ಖಾಸಗಿ ವಿದ್ಯಾಸಂಸ್ಥೆ ಅಧ್ಯಕ್ಷರನ್ನ ಹೇಳ್ತಾ ಇರೋದು ನಾನು.
ಸರ್ ಲಾಸ್ಟ್ ವೀಕ್ ಹೇಳಿದ್ನಲ್ಲ ನಾನೀಗ ನಿಮಗೆ ಸರ್, ಲಾಸ್ಟ್ ವೀಕಲ್ಲಿ ಅಂದರೆ fifteen days back including me, ನಾನು ಹೋಗಿ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಟಿ ವಿಗಳು ಪ್ರಸಾರ ಆಗಿದೆ ಸರ್. ಇನ್ಕ್ಲೂಡ್ ನಮ್ಮ ಡಾಕ್ಟರ್ ಲೇಪ್ ಹಾಲೂರು ಲೇಪಾಕ್ಷಿ ಅವರು ನಮ್ಮ ರಾಜ್ಯಾಧ್ಯಕ್ಷರು ಸರ್. ಅವರು ಮಾಡಿ ಅವರ ಆದೇಶದ ಮೇರೆಗೆ ನಾವು ವಿಭಾಗದಲ್ಲಿ ಮಾಡ್ತಾ ಇದ್ದೀವಿ. ಅವರು ಎಲ್ಲ ವಿಭಾಗದಲ್ಲೂ ಮಾಡಿ ನಾಲ್ಕು ವಿಭಾಗದಲ್ಲಿ ನೀವು ಮಾಡ್ಬೇಕು, ನೀವು ಮಾಡಿದಾಗ ಸರ್ಕಾರ ಗಮನಕ್ಕೆ ಹೋಗಕ್ಕೆ ಸಾಧ್ಯ ಅಂತ ಹೇಳಿದ್ರು. ಸೊ ಹಾಗಾಗಿ ಮೊದಲು ನಾವು ಬೆಂಗಳೂರು ಮಾಡಿ ಬಂದಿದ್ದೀವಿ ಸರ್. ಮಾಡಿ ಬಂದು ಈ ನಾಲ್ಕು ವಿಭಾಗದಲ್ಲಿ ಇವಾಗ ಮಾಡ್ತಾ ಇದ್ದೀವಿ.
ಈಗ ಮೈಸೂರು ಜಿಲ್ಲೆನೇ ತಗೊಳ್ಳಿ ಸ್ವಾಮಿ, ಎಷ್ಟು ಖಾಸಗಿ ಸಂಸ್ಥೆಗಳಲ್ಲಿ ಅಪ್ರೂವಲ್ ಪೋಸ್ಟ್ಗಳಿದ್ದಾವೆ?
ಹೌದು ಸರ್. ಇಲ್ಲ ಸರ್, ಇದೆ ಸರ್.
ಯಾಕಿಲ್ಲ? ಎವಿಡೆನ್ಸ್ ದಾಖಲಾತಿ ಸಮೇತ ನಾನು ಕೊಡ್ತೀನಿ ನಿಮಗೆ.
ಸರ್ ಸರ್ ಇದೆ, ಸರ್ಕಾರ ಕೊಡ್ತಾ ಇಲ್ವಲ್ಲ, ಏನು ಮಾಡಿ ನಮ್ಮ ಕೈಲಿದೆ ಸರ್ ಅದು.
ಯಾಕೆ ಅಪ್ರೂವಲ್ ಚಾರ್ಜ್ ತಗೋತಾರಲ್ಲ ಖಾಸಗಿ ವಿದ್ಯಾಸಂಸ್ಥೆಯವರು?
ಇಲ್ಲ ಸರ್, ಕೊಡ್ತಾ ಇಲ್ಲ ಸರ್. ನಾವು ಅದಕ್ಕೆ ಅದರಲ್ಲೂ ಅದು ಇದೆ
ಸರ್, ಏಡೆಡ್ ಕಾಲೇಜ್ಗಳಿಗೆ ಮಾತ್ರ ಅದು ಅನುದಾನ ಕೊಡೋದು. ನಾವು ಪ್ಯೂರ್ಲಿ ಅನ್ಏಡೆಡ್ ಪ್ರೈವೇಟ್ ಸ್ಕೂಲು ಅಂತ ಮಾಡಿರೋದು. ನಮಗೆ ಯಾವುದು ಅನುದಾನ ಸರ್ಕಾರದಿಂದ ಬರಲ್ಲ. ಆ ನಿಟ್ಟಿನಲ್ಲಿ ನಮ್ಗೆ ಅನ್ವಯಿಸಲ್ಲ ಸರ್ ಅದು. ಅನುದಾನ ಕೊಡೋದು ಮಾತ್ರ ಏಡೆಡ್ ಸ್ಕೂಲ್ಗಳಿಗೆ ಮಾತ್ರ ಕೊಡೋದು ಸರ್. ಏಡೆಡ್ ಪೋಸ್ಟು ಅದಕ್ಕೆ ಮಾತ್ರ ಬರೋದು.
ಅದು ಸ್ಟ್ರೆಂತ್ ನೋಡ್ಕೊಂಡು ಕೊಡ್ತಾರೆ ಸರ್.
ನಮ್ಗೆ ಯಾವುದೇ ಕಾರಣಕ್ಕೂ ಇರಲ್ಲ ಸರ್.
ಒಂದು
ನಮ್ಮದು ಪೂರ್ತಿ ಪ್ರೈವೇಟ್ ಸರ್, ಪ್ರೈವೇಟ್
ಹಾಂ, ಸ್ಟ್ರೆಂತ್ ನೋಡ್ಕೊಂಡು
ಸರ್. ನಾವು ತಗೊಳ್ಳಿ, ಮಾತಾಡಿ ಸರ್.
ಒಂದು ಮೂವತ್ತು ಮಕ್ಕಳಿದ್ರೆ ಮಾತ್ರ ಒಂದು ಟೀಚರ್ ಕೊಡ್ತಾರೆ, ನಲ್ವತ್ತು ಮಕ್ಕಳಿದ್ರೆ ಎರಡು ಟೀಚರ್ ಕೊಡ್ತಾರೆ.
ಪೂರ್ತಿ ಪ್ರೈವೇಟ್.
ಅದಕ್ಕೆ ಅನುದಾನ ಆದರೆ ಇದಾಗಿದೆ. ಅಲ್ಲಿ ಈಗ ಮೂವತ್ತು ಮಕ್ಕಳು ನಲ್ವತ್ತು ಮಕ್ಕಳು ಇದ್ದಾಗ ಒಂದರಿಂದ ಐದನೇ ಕ್ಲಾಸ್ವರೆಗೆ ಮಕ್ಕಳು ಒಂದು ಟೀಚರ್ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ತಕ್ಕಂತೆ ವ್ಯವಸ್ಥೆಗಳು ಮಾಡಬೇಕು. ಅದರಲ್ಲಿ ಒಬ್ಬರು ರಿಟೈರ್ಡ್ ಆಗಿಯೋ ಅಥವಾ ಇದಾಗಿದ್ರೋ, ಅದು ಮರಣ ಹೊಂದಿದ್ರೋ ಅವ್ರಿಗೆ ತಗದು ಪೋಸ್ಟ್ ಮಾಡ್ತಾಯಿಲ್ಲ. ಸುಮಾರು ಬೇಜಾನು ನಮ್ಮ ತಾಲೂಕಿನಲ್ಲೂ ನಮ್ಮ ಜಿಲ್ಲೆನಲ್ಲೂ ಬೇಗ ಬೇಕಾದ ಶಾಲೆಗಳಿಗೆ ಅನುದಾನ ಶಾಲೆಗಳಿಗೆ ಹಂಗೆ ಎಷ್ಟೋ ಜನ ಟೀಚರ್ಸ್ಗಳು ಖಾಲಿ ಇದೆ. ಜೊತೆಗೇನಾಗಿದೆ ಅಂದರೆ ನಾವು ಪ್ರೈವೇಟ್ ಅನುದಾನ ರಹಿತ ಶಾಲೆಯವರು ಸರ್ಕಾರದಿಂದ ಯಾವುದೇ ಥರದ ಹಣವನ್ನು ಆಗಲಿ ಯಾವುದೇ ಇದನ್ನು ಇದು ಮಾಡದೆ ನಾವು ಶಾಲೆಗಳನ್ನ ನಡೆಸ್ತಾ ಇದ್ದೀವಿ. ಜೊತೆಗೇನಾಗಿದೆ ಅಂದರೆ ಕೆಲವು ಕಂಡೀಷನ್ಸ್ ಏನು ಅಂದರೆ, ಫೈರ್ ಸೇಫ್ಟಿ ಮಾಡಿದಾಗ ನಾವೊಂದು ಬೀಲ್ಡ್ ನಂದು ಹೆಚ್ಚು ಕಮ್ಮಿ ಒಂದು ಮೂವತ್ತು ವರ್ಷ ಆಗಿದೆ ಸ್ಕೂಲ್ ಓಪನ್ ಮಾಡಿ. ಇವಾಗ ಬಂದು ಸೇಫ್ಟಿ ಸುತ್ತ ಮ ಇಪ್ಪತ್ತಡಿ ಜಾಗ ಬೇಕು ಫೈರ್ ಇದು ಓಡಾಡೋದಕ್ಕೆ ಅಂದರೆ ಈ ಸುತ್ತ ಕಾಂಪೌಂಡಾಗಿ ಬೇರೆಯವ್ರ ಜಾಗದಲ್ಲಿ ನಾವು ಮಾಡೋಕ್ಕಾಗುತ್ತೆ.
ಒಂದು ಒಂದು ಶಾಲೆ ಅಂದ ಮೇಲೆ ಎಷ್ಟು ಜಾಗ, ಎಷ್ಟು ಕುಂಟೆ ಅಥವಾ ಎಷ್ಟು ಎಕರೆ ಜಾಗ ಇದೆ?
ಅದು ಮೊದಲು ಅದು ಅದು ಇದು ಅದು ಇರಲಿಲ್ಲ ಸರ್ ಮೊದಲು. ಇವಾಗ
ಸರ್ ಈಗ ಎರಡು ಸಾವಿರದ ಸರ್ಕಾರ ಒಂದು ಆದೇಶ ಆಗಿದೆ ಸರ್. ಎರಡು ಸಾವಿರ two thousand seventeen and eighteen before ಯಾವುದು ಶಾಲೆಗಳಾಗಿದೆ ಅದಕ್ಕೆ ಯಾವುದೇ ಮಾನದಂಡ ಇಲ್ಲ. ಈಗ ನೀವೇ ನೋಡ್ತೀರಾ ಸರ್, ಬೆಂಗಳೂರಿಗೆ ಹೋಗಿ ಜಸ್ಟ್ ಒಂದು ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ ಡಬಲ್ ಮೈಸೂರು ಬಿಡಿ, ಮೈಸೂರು ಮೈಸೂರು ಇದೆಯಲ್ಲ ಸರ್, ಕೇಳಿ ಇದೆಯಲ್ಲ ಯಾಕೆ? ಬಟ್ ಏನಾಗಿದೆ ಅಂತ ಹೇಳಿದ್ರೆ two thousand seventeen eighteen before ಎಲ್ಲ ಆಗ್ಬಿಟ್ಟಿದೆ. Two thousand eighteen seventeen afterward ಆದ ಶಾಲೆಗಳಿಗೆ ಮಿನಿಮಮ್ಮು ಒಂದೂವರೆ ಎಕರೆ ಜಮೀನು ಇರಬೇಕು, ಇದೆಲ್ಲ ಮಾನದಂಡ ಇದೆ. ಈಗ ಓಕೆ ಮಾಡಲಿ ಸರ್, ನಾನು ಹೇಳೋ ಹೊಸ ಶಾಲೆಗಳು ಅಪ್ಲೈ ಮಾಡಲಿ ಎಲ್ಲ ರೂಲ್ಸ್ನ. ಬಟ್ ಇವರು ಹೊಸ ಶಾಲೆಗಳಿಗೂ ಒಂದೇ ರೂಲ್ಸು, ಹಳೆ ಶಾಲೆಗೆ ಒಂದೇ ರೂಲ್ಸು, ಹೇಗಾಗುತ್ತೆ ಸರ್?
ಪೂರ್ವಾನ್ವಯ ಪೂರ್ವಾನ್ವಯ ಮಾಡಿದಾರ ಟೂ ತೌಸಂಡ್ ಸೆವೆನ್.
ಸರ್, ಒಂದು ನಿಮಿಷ ತಮ್ಮ ಗಮನಕ್ಕೆ. ಶಾಲೆಗಳು ಪ್ರಾರಂಭ ಮಾಡಿದಾಗ ನಾನು ಅರೌಂಡ್ ನೈಂಟಿ ಫೋರ್ ನೈಂಟಿ ಟೂನಲ್ಲಿ ಪ್ರಾರಂಭ ಮಾಡಿದ್ವಿ. ಆವಾಗ ಸರ್ಕಾರ ಸುಮ್ಮನೆ ನಾಲ್ಕು ಜನ ನೀವು ಸೇರಿಕೊಂಡು ಒಂದು ಸಂಸ್ಥೆ ಮಾಡಲಿಕ್ಕೆ ಎನ್ಕರೇಜ್ ಮಾಡಿದ್ರು ಪ್ರೈವೇಟ್ ಶಾಲೆಗಳವ್ರಿಗೆ. ಎಲ್ಲ ಕಡೆ ನೀವು ನಾಲ್ಕು ಜನ ಸೇರಿಕೊಂಡು ಒಂದು ಶಾಲೆ ಮಾಡಬಹುದು ಅನ್ನೋ ಒಂದು ಕಾನೂನು ಇದು ಮಾಡಿದೆ. ಯಾವುದೇ ಸವಲತ್ತು ಅನ್ಕಂಡೀಷನಲ್ಲಿ ಅದನ್ನು ಜಾರಿಗೆ ತಂದರು. ಅದನ್ನು ನಾವು ಮಾಡಿದ್ವಿ. ಈಗ ಎಷ್ಟೋ ಶಾಲೆಗಳಿಗೆ ನಿಮಗೆ ಗೊತ್ತಿರುವಂಗೆ ಯಾವುದೋ ಒಂದು ಯಾವುದೋ ಬಾಡಿಗೆ ಇದರಲ್ಲಿ ನಡೀತಾ ಇದೆ, ದೇವಸ್ಥಾನದಲ್ಲಿ ನಡೀತಾ ಇರೋ ಶಾಲೆಗಳು ಬಹಳಷ್ಟಿವೆ. ಸೊ ಎಲ್ಲಿ ಎಲ್ಲೆಲ್ಲಿ ಅನುಕೂಲ ಇದೆ ಅಲ್ಲಿ ಅವಾಗ ಅನ್ಕಂಡೀಷನ್ ಇದ್ದಿದ್ದರಿಂದ ಅವ್ರು ಮಾಡಿಕೊಂಡ್ರು. ಈಗ ಇತ್ತೀಚೆಗೆ ಬಂದಿದ್ದು ಇವರು ಹೇಳ್ದಂಗೆ ಅರವತ್ನಾಲ್ಕು ಕಂಡೀಷನ್ ಹಾಕಿದ್ದಾರೆ. ಅದರಲ್ಲಿ
ಈಗ ಅರವತ್ನಾಲ್ಕು ಕಂಡೀಷನ್ ಪೂರ್ವಾನ್ವಯ ಆಗ್ತದ?
ಹಾಂ ಅದನ್ನೇ ನಾವು ಇವಾಗ ಹೋರಾಡ್ತಾ ಇರೋದು, ಮಾಡಬೇಡಿ ಅಂತ.
ಎಲ್ಲರಿಗೂ ಹಾಕಿದ್ದಾರೆ.
ಏಯ್ಟಿ ಇಯರ್ಸ್ ಸ್ಕೂಲ್ ಮಾಡೋರು ಇವತ್ತು ಈಗ ಮತ್ತೆ ಪ್ರೈವೇಟ್ ಸ್ಕೂಲ್ಗೆ ಕಾಲ್ ಮಾಡಿದ್ದಾರೆ ಸರ್, ನೀವು ಯಾರು ಸ್ಕೂಲ್ ಸ್ಟಾರ್ಟ್ ಮಾಡಬೇಕು ಹೊಸದಾಗಿ ಅರ್ಜಿ ಕಾಲ್ ಮಾಡಿದ್ದಾರೆ, ಅವ್ರಿಗೂ ಅನ್ವಯ
ತೊಂಬತ್ತೈದಿಂದ ಮಾಡಿರೋರ್ಗೂ ಹಾಕಿದ್ದಾರೆ ಸರ್.
ಸರ್. ಆಮೇಲೆ ಇನ್ನೊಂದು ಕಂಡೀಷನ್ ಇದೆ ಸರ್, ಮುಖ್ಯವಾದ ಕಂಡೀಷನ್ ಏನಪ್ಪ ಅಂತ ಹೇಳಿದ್ರೆ, ಮೂರು ಕಿಲೋಮೀಟರ್ ಒಳಗಡೆ ಯಾವುದೇ ಶಾಲೆಗಳಿಗೂ ಪರ್ಮಿಷನ್ ಕೊಡಬಾರ್ದು.
ಅನ್ನೋ ಒಂದು ಸರ್ಕಾರದ ನಿರ್ದೇಶನ.
ಮೈನ್ ಇದೆ ಸರ್, ಮೂರು ಮೂರು ಕಿಲೋ ಒಳಗಡೆ ಕೊಡಬಾರ್ದು ಅನ್ನೋದಿದೆ ಸರ್. ಅದು ಸರ್ಕಾರಿ ಆಗ್ಬೋದು, ಪ್ರೈವೇಟ್ ಶಾಲೆಗಳಾಗ್ಬೋದು, ವಿತಿನ್ ತ್ರೀ ಕಿಲೋಮೀಟರ್ಸ್ ಯಾವುದಕ್ಕೂ ಕೊಡಬಾರ್ದು. ಕೊಡಬೇಕಾದ್ರೆ ಅಕಸ್ಮಾತ್ ಎನ್ ಒ ಸಿ ತಗೋಬೇಕು. ಇವ್ರು ಏನು ಮಾಡ್ತಿದ್ದಾರೆ, ದುಡ್ಡುಗಳು ಇಸ್ಕೊಳ್ತಾರೆ, ಪರ್ಮಿಷನ್ ಕೊಡ್ತಾರೆ. ಅದು ಸರ್ ಕೊಳ್ಳೇಗಾಲದಲ್ಲಿ ಬನ್ನಿ, ವಿತಿನ್ ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಹತ್ತು ಶಾಲೆಗಳಿದೆ sir.
ಕೊಳ್ಳೇಗಾಲಕ್ಕೆ ಯಾಕೆ ಹೋಗ್ತೀರಾ? ಮೈಸೂರಲ್ಲೇ
ಅಲ್ಲ, ಇಲ್ಲೇ ಇದೆ
Within within two hundred ಮೀಟರ್ಸಲ್ಲಿ ಹತ್ತು ಶಾಲೆಗಳಿದೆ. ಹೆಂಗೆ ಸರ್, ಎಲ್ಲಿ ಸ್ಟ್ರೆಂತ್ ಬರುತ್ತೆ ಸರ್, ಹೆಂಗೆ ನಡೆಸೋದು ಶಾಲೆಗಳು ಸರ್? ಅದಕ್ಕೆ ನಾವು ಮೊದಲೆಲ್ಲ ಅಸೋಸಿಯೇಷನ್ ಸಂಘ ಇರಲಿಲ್ಲ ಸರ್, ಇವಾಗ ನಾವು ಆಗೋದೇ ಇಲ್ಲ. ನಾವೆಲ್ಲ ಉಳಿಬೇಕು ಅಂದರೆ ನಮ್ಗೆ ಇದೆಲ್ಲ ರೂಲ್ಸ್ಗಳು ತೆಗಿಬೇಕು, ಹೊಸ ಶಾಲೆಗಳು ಅಪ್ಲೈ ಮಾಡ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಬಟ್ ನಮಗೆ
ಮತ್ತು ಮಕ್ಕಳು ಬರೋಲ್ಲ ಆ ಶಾಲೆಗೆ.
ಹೌದು ಸರ್, ಹೌದು.
ನಾವು ಪೂರ್ತಿ ದುಡ್ಡು ಹಾಕೊಂಡು ನಮ್ಮ ಸ್ವಂತ ದುಡ್ಡು ಹಾಕೊಂಡು
ಸರ್, ಈಗ
ಇವಾಗ
ಮಾಡ್ತೀವಿ ಸರ್.
ನೀವು
ಹೊಸದಾಗಿ.
ಇವಾಗ ಹತ್ತು ಮಕ್ಕಳು ಬರ್ತಾವ, ಇಪ್ಪತ್ತು ಮಕ್ಕಳು ಬರ್ತಾರೆ,
ಒಂದು ಒಂದು ನಿಮಿಷ, ಒಂದು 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 ನಿಮಿಷ, ಒಂದು
ಸಣ್ಣ ಸ್ಕೂಲು ಅಂತ
ತೊಂದರೆ ಆಗುತ್ತೆ.
ಒಂದು ಒಂದು ನಿಮಿಷ ಕೇಳ್ತೀರಾ? ಹಾಂ.
ನೀವು ಸಣ್ಣ ಸ್ಕೂಲ್ ಅಂತ ಹೇಳ್ತೀರಾ, ಕೆಲವು ಖಾಸಗಿ ಸ್ಕೂಲ್ಗಳು ಇದೇ ಲೂಪ್ ಹೋಲ್ಸ್ನ ಬಳಸಿ ಬೇರೆ ಬೇರೆ ಬಿಲ್ಡಿಂಗ್ಗಳನ್ನ.
ಹೌದು.